ಏನು ಈ ದಿನ ಚಿಂತಾಮಣಿಯಿಂದ ಬೆಂಗಳೂರಿನ ವಿಧಾನಸೌಧ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬಗ್ಗೆ ಇದೊಂದು ಈ ಭೂಮಿ ಮೇಲೆ ಬಹುಶಃ ಎಲ್ಲೂ ನಡೆದಿರ್ತಕ್ಕಂಥ ಘಟನೆ ನಡೆದಿದೆ ನಡೀತಾ ಇದೆ ಚಿಂತಾಮಣಿ ನಗರದಲ್ಲಿ ಯಾರು ನಿಮಗೆ ಸಂವಿಧಾನವನ್ನು ಕೊಟ್ಟರು ಯಾರ ಸಂವಿಧಾನ ಅದೇ ಅಡಿಯಲ್ಲಿ ನೀವು ಇದ್ದೀರಿ ಮಂತ್ರಿಗಳಾಗ್ತಾ ಇದ್ದೀರಿ ಮುಖ್ಯಮಂತ್ರಿಗಳಾಗ್ತಾ ಮುಖ್ಯಮಂತ್ರಿಗಳಾಗ್ತಾಯಿದ್ದೀರಿ ಅವರ ಆಶಯಗಳಿಗೆ ನೀವು ಕೊಡ್ಲಿಪೆಟ್ಟು ಕೊಡೋದಕ್ಕೆ ಹೊರಟಿದ್ದೀರಿ ಈ ಜನಪ್ರತಿನಿಧಿಗೆ ಇದನ್ನು ಭೂಮಿ ಮೇಲಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನೂ ಖಂಡಿಸಬೇಕಾಗಿರ್ತಕ್ಕಂಥ ಸಂಗತಿ ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಅಂದರೆ ಸಮಾನತೆಯ ಪ್ರತೀಕ ಆ ಸಮಾನತೆಯ ಪ್ರತೀಕವನ್ನು ನೀವು ಹೋಗ್ತಾ ಇದ್ದೀರ ಅಂತ ಹೇಳಿದ್ರೆ ನೀವು ಈ ಸಂವಿಧಾನಬದ್ಧವಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು ನೀವು ಇದೊಂದು ದುರ್ದೈವ ಚಿಂತಾಮಣಿ ನಗರಕ್ಕೆ ಅಂತ ಹೇಳಿದ್ರೆ ನಿಮಗೆ ಏನಾದರೂ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ ದಲಿತರು ಹಿಂದುಳಿದವರು ಆದರೆ ಅಧಿಕಾರಕ್ಕೆ ಬಂದ ತಕ್ಷಣವೇ ಮಾನ್ಯ ಸಿದ್ದರಾಮಯ್ಯನವರು ದಲಿತರ ಬೆನ್ನುಮೂಲೆ ಮುಡಿಯುವ ರೀತಿಯಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ ಇದಕ್ಕೆ ನಮ್ಮ ವಿರೋಧ ತೀವ್ರವಾಗಿರುತ್ತೆ ಎರಡು ವರ್ಷಗಳಿಂದಲೂ ಸಹ ನಾವು ವಿರೋಧ ಮಾಡ್ತಾ ಇದ್ದೇವೆ ಏನು ಇವತ್ತು ಚಿಂತಾಮಣಿ ನಗರದಲ್ಲಿ ನಡೀತಾ ಇರತಕ್ಕಂಥ ಈ ಸಂಗತಿ ಇಡೀ ದೇಶದಾದ್ಯಂತ ತಾವು ಗಮನಿಸಬೇಕು ಎಲ್ಲ ಕಡೆ ಸೋಷಿಯಲ್ ಮೀಡ್ಯಾದಲ್ಲಿ ಹೋರಾಡ್ತಾ ಇದೆ ಇಲ್ಲಿರ್ತಕ್ಕಂಥ ಸಚಿವರಾಗಿರ್ಬೋದು ಸಂಸದರಾಗಿರ್ಬೋದು ಇಲ್ಲ ಎಮ್ ಎಲ್ ಎಗಳಾಗಿರ್ಬೋದು ಯಾರೇ ಆಗಿರ್ಬೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಟ್ಟಿದ್ದೀರಂದರೆ ನೀವು ಸಂವಿಧಾನಕ್ಕೆ ಗೌರವ ಕೊಟ್ಟಂಗೆ ನೀವು ಜನಾಂಗಕ್ಕೆ ಗೌರವ ಕೊಟ್ಟಂಗೆ ದಲಿತರಿಗೆ ಗೌರವ ಕೊಟ್ಟಂಗೆ ಇಡೀ ಮಾನವ ಮಾನವ ಕುಲಕ್ಕೆ ಗೌರವ ಕೊಟ್ಟಂಗೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕುತ್ತುಳಿ ಹಿಡಿಯೋದಕ್ಕೆ ವಿರೋಧ ಮಾಡ್ತಾ ಇದ್ದೀರಂದ್ರೆ ನೀವು ಆ ಸ್ಥಾನದಲ್ಲಿರ್ತಕ್ಕಂಥದಕ್ಕೆ ಅನರ್ಹರು ಅಂತ ಹೇಳೋದಕ್ಕೆ ನನ್ನ ಇಷ್ಟಪ ಅನರ್ಹರು ನೀವಾಗ ನೀವೇ ಬಂದುಬಿಡ್ಬೇಕು ಆಚೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದರೆ ನಮ್ಮ ದೇಶಕ್ಕೆ ಒಂದು ಕೊಡುಗೆಯನ್ನು ಮಹಾ ಏನು ಸಂವಿಧಾನದ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ ಕೊಡುಗೆ ಇದೆಯಲ್ಲ ಅದು ಯಾರೂ ಮರ್ಯಾದಕ್ಕಾಗೋದಿಲ್ಲ ಅದೇ ಸಂವಿಧಾನ ಇಲ್ಲ ಅಂತೇಳಿದರೆ ನೀವು ಶಾಸಕರು ಇರಲಿಲ್ಲ ಸಂಸದರು ಆಗ್ತಾ ಇರಲಿಲ್ಲ ಆಗ್ತಾ ಇರಲಿಲ್ಲ ಇವತ್ತು ಒಂದು ಕುತ್ತಿಲಿ ಇಡೋದಕ್ಕೆ ಪರ್ಮಿಷನ್ ಬೇಕು ಪಾದಯಾತ್ರೆ ಮಾಡೋದಕ್ಕೆ ಪರ್ಮಿಷನ್ ಬೇಕು ಅಂತ ಹೇಳ್ತಾ ಇದ್ದೀರಾ ಅಂತೇಳಿದ್ರೆ ನೀವು ಅದು ಯಾವ ರೀತಿ ನಿಮಗೆ ಯಾವ ಬಾಯಲ್ಲಿ ನಾವು ಬೈಬೇಕೋ ನಮಗಂತೂ ಅರ್ಥ ಆಗ್ತಾ ಇಲ್ಲ ಏನು ನಿಮ್ಮ ಪ್ರಾಬ್ಲಮ್ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಥಳಿ ಅಂಬೇಡ್ಕರ್ ಭವನದ ಹತ್ರ ಇಡಬೇಕಾ ಇಲ್ಲ ಅಂಬೇಡ್ಕರ್ ಹೆಸರಲ್ಲಿ ಯಾವುದಾದ್ರೂ ಜಾಗ ಇದ್ದರೆ ಅಲ್ಲೇ ಇಡಬೇಕಾ ಆ ಥರ ಏನಾದರೂ ಕಾನೂನು ಇದೆಯಾ ಆರ್ಟಿಕಲ್ ಫೋರ್ಟೀನ್ ಏನು ಹೇಳುತ್ತೆ ಆರ್ಟಿಕಲ್ ಟ್ವೆಲ್ ಏನು ಹೇಳುತ್ತೆ ಆರ್ಟಿಕಲ್ ಸಿಕ್ಸ್ಟೀನ್ ಹೇಳುತ್ತೆ ನೀವು ಓದ್ಕೊಳ್ಳಿ ಒಂದ್ಸಲ ವಿಧಾನಸೌಧದಲ್ಲಿ ಹೋಗ್ಬಿಟ್ಟು ಇಂಗ್ಲೀಷಲ್ಲಿ ಸಲ ಮತ್ತೊಂದರಲ್ಲಿ ಸಂವಿಧಾನದ ಬಗ್ಗೆ ಭಾಳಷ್ಟು ಬರೀತಾ ಹೇಳ್ತಾ ಇರ್ತಾರೆ ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಜನ ಜನಸಂಪಾದಕವಾಗಿ ಮಾನವೀಯತೆಗಾಗಿ ನಾವು ಎಲ್ಲರೂ ಒಂದಾಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಏನನ್ನು ಹೇಳ್ತಾರೆ ಇದೆ ನಾ ಮಾಡೋದು ಹೇಳೋದು ಒಂದು ಎದೆಯಲ್ಲೊಂದು ಬಾಯಲ್ಲಿಗೊಂದು ಬಾಯಲ್ಲಿರೋದು ನಮ್ಗೆ ಬೇಕಾಗಿಲ್ಲ ಎದೆಯಲ್ಲಿರ್ತಕ್ಕಂಥದ್ದು ಒರ್ಜಿನಲ್ ಇದೆಯಲ್ಲ ಅದು ಆಚೆ ತೆಗಿರಿ ನಾನು ಹೇಳ್ತಾ ಇದ್ದೀನಿ ಈ ಮೂಲಕ ಅವ್ರ ಜೊತೆಯಲ್ಲಿರ್ತಕ್ಕಂಥ ದಲಿತ ಪಟ್ಟಲಂಬಿ ಆಚೆ ಏನಿದೆ ಬನ್ನಿರಿ ಆಚೆ ನಿಮ್ಗೆ ಏನಾದರೂ ಮಾನ ಮರ್ಯಾದೆ ಇದ್ದರೆ ರಾಜ್ಯದಲ್ಲಿ ನಡೀತಾ ಏನು ಮೂರು ವರ್ಷಗಳಿಂದ ನಲವತ್ತು ಸಾವಿರ ಕೋಟಿ ದಲಿತ ಹಣವನ್ನು ಸಿದ್ದರಾಮಯ್ಯ ಸರ್ಕಾರ ನುಂಗಿ ನೀರು ಕುಡಿತಾ ಇದ್ರು ಅವ್ರು ಪಟಾಲಂ ಜೊತೆ ಅವ್ರ ಜೊತೆಗಿದ್ದೀರಲ್ಲ ನಿಮ್ಗೆ ನಾಚಿಕೆ ಆಗಬೇಕು ನಿಮಗೆ ಕುತ್ತಲೆ ಬಗ್ಗೆ ಇಷ್ಟು ಹೋರಾಟಗಳು ನಡೀತಾ ಇದೆ ಇಲ್ಲಿಗೆ ಇರ್ತಕ್ಕಂಥವ್ರಿಗೆ ಬಂದು ರಾಜ್ಯ ಸಂಧಾನ ಮಾಡಿಕೊಳ್ತಿದ್ದೀರಲ್ಲ ನಿಮ್ಗೆ ಯಾವ ರೀತಿ ಬೈಬೇಕು ನಾವು ಇರಬೇಕು ಇಷ್ಟು ನಾಚಿಕೆ ಆಗುತ್ತೆ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಲಿ ಮಾಡೋದಕ್ಕೂ ಹಳೆ ಬಟ್ಟೆ ಸುತ್ತಿದ್ದಾರೆ ಅಂದ್ರೆ ಅವ್ರು ಪರವಾಗಿ ನಿಂತ್ಕೊಂತೀರ ಅಂತ ಹೇಳಿದ್ರೆ ನಿಮಗೆ ನೀವು ಸಹ ಅಂಬೇಡ್ಕರ್ ದ್ರೋಹ ಇಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ನಿಜವಾದಂಥ ದ್ರೋಹ ಇಡ್ಲಿ ನೀವು ಬನ್ನಿ ಆಚೆ ಹೋರಾಡಬೇಕು ನೀವು ಯಾವ ಪಕ್ಷದಲ್ಲೇ ಆದರೂ ಇರ್ರಿ ನಾವೇನು ಕೇಳೋದಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದಾಗ ಯಾರೋ ಬಡವರಿಗೆ ದಲಿತರೆ ಅಂತಲ್ಲ ಯಾವ ಜಾತಿ ಬಡವ್ರಿಗೆ ಅನ್ಯಾಯ ಆದ್ರೂ ಸಹ ನೀವು ಖಂಡಿಸಬೇಕಾಗಿರ್ತಕ್ಕಂಥದ್ದು ಕರ್ತವ್ಯ ಹೋರಾಟಗಾರರ ಮೇಲೆ ಇರುತ್ತೆ ಹೋರಾಟಗಾರರೇ ಇವತ್ತು ಯಾವುದೋ ಒಂದು ಪಕ್ಷಕ್ಕೆ ಗುಲಾಮಗಿರಿ ಮಾಡೋದು ಕೊಡ್ತಾ ಇದ್ದೀರಂತೆ ಇದಕ್ಕಿಂತ ನಾಚನೆ ಗೇಡಿ ಸಂಗತಿ ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುತ್ರರು ಬಸವರು ನಿಮ್ಮನ್ನು ಕ್ಷಮಿಸೋದಿಲ್ಲ ಅಂತೇಳೋದಕ್ಕೆ ನಾನು ಇಷ್ಟಪಡ್ತೆ ಇವತ್ತು ಎಷ್ಟೇ ಅಡೆಚಡೆ ಬರಲಿ ಚಿಂತಾಮಣೆಯಿಂದ ವಿಧಾನಸೌಧಕ್ಕೆ ವಿಚರಣೆ ತರೀತೀವಿ ಈ ಸರ್ಕಾರದ ಕಿವಿ ಹಿಂದೆ ಹಿಂಡ್ತೀವಿ ಎಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕೂತಲ್ಲಿ ಇದೆಯೋ ಅಲ್ಲೇ ನಾವು ಇನಾಗ್ರೇಷನ್ ಮಾಡೇ ಮಾಡ್ತೀವಿ ಅಂತ ಹೇಳೋದಕ್ಕೆ ನಾನು ಈ ಮೂಲಕ ಚಾಲೆಂಜ್ ಮಾಡ್ತಾ ಇದ್ದೀನಿ ಕಾಂಗ್ರೆಸ್ ಸರ್ಕಾರ